ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಒಂದು ಹತ್ತು ಹದಿನೈದು ದಿನ ಅನ್ಕೊಳ್ತೀನಿ ತುಂಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಎಸ್ಪೆಷಲಿ ಕೆ ಪಿ ಎಸ್ ಸಿಯ ಒಂದು ಗ್ರೂಪ್ ಬಿ ಪರೀಕ್ಷೆಯನ್ನು ಬರೆದಂತ ಎಲ್ಲ ಆಸ್ಪಿರೆಂಟ್ಸ್ಗಳು, especially H K non H K ಎರಡೂ ಕೂಡ ಫಲಿತಾಂಶದ ಬಗ್ಗೆ ಮಾಹಿತಿ ಕೇಳ್ತಾ ಇದ್ರ. ಸೊ ನಾನು ಕೂಡ ಇದ್ರ ಬಗ್ಗೆ ಹಲವಾರು ಬಾರಿ ವಿಚಾರಿಸಿದೆ. ಆ್ಯಂಡ್ ಇತ್ತೀಚೆಗಷ್ಟು ನಾನು ಗ್ರೂಪಲ್ಲಿ ಒಂದು ಗ್ರೂಪಲ್ಲಿ ಚಾಟ್ ಬಾಕ್ಸ್ ಆನ್ ಇದ್ದಾಗ ಸೊ ಅಲ್ಲಿ ತುಂಬಾ ಜನ ಆಸ್ಪಿರೆಂಟ್ಸ್ ಕ್ವಶನ್ ಕೇಳ್ತಾ ಇದ್ರು. ಅದು ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ. ಟೆಲಿಗ್ರಾಮಲ್ಲಿ ಇರುವಂಥದ್ದು ಅಂಬೇಡ್ಕರ್ ಸ್ಪರ್ಧಾತ್ಮಕ ಅಧ್ಯಯನ ವೇದಿಕೆ ಅಂತೇಳಿ ಗ್ರೂಪ್ ಇದೆ. ಸೊ ಅಲ್ಲಿ ಯಾರು ಜಾಯ್ನ್ ಆಗಿದ್ರೆ ಜಾಯ್ನ್ ಆಗಿ, ತುಂಬಾ ಅತ್ಯುತ್ತಮ ಮತ್ತು ನಿಖರ ಅಂದ್ರೆ ಖಚಿತ ಮಾಹಿತಿಗಳನ್ನು ಅವ್ರು ಕೊಡ್ತಾರೆ ಫಲಿತಾಂಶದ ರಿಲೇಟೆಡ್ ಈ ರೀತಿ ಈ ರೀತಿಯಾಗಿ. ಸೊ ಹಂಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಅಲ್ಲಿ ಚಾಟ್ ಬಾಕ್ಸ್ ಆನ್ ಆದಾಗ ನೀವು ಕ್ವಶನ್ಸ್ನ ಕೇಳಿ ಅವರಿಗೆ ಉತ್ತರಿಸ್ತಾರೆ. ಸೊ ನಾನು ಕೂಡ ಅಲ್ಲಿ ಗ್ರೂಪ್ ಬಿ ಬಗ್ಗೆ ತುಂಬಾ ಜನ ಫಲಿತಾಂಶದ ಬಗ್ಗೆ ಕೇಳ್ತಾ ಇದ್ರು. ಸೊ ಆಗ ಬಂದಂಥ ಉತ್ತರ ಅಂತಂದ್ರೆ ಅಕ್ಟೋಬರ್ ಅಥವಾ ಸೆಪ್ಟೆಂಬರ್ ವೇಳೆಗೆ ಫಲಿತಾಂಶದ ಒಂದು ನಿರೀಕ್ಷೆಯನ್ನು ನಾವು ಮಾಡ್ಬೋದು K P S C group ಇದು ಅಂತ. ಆ್ಯಂಡ್ ಕಾರಣ ಕೂಡ ಇದೆ, ಕೆ ಪಿ ಎಸ್ ಸಿ ಯಾವುದೇ ಪರೀಕ್ಷೆ ಆದರೂ ಕೂಡ minimum six to eight months result announce ಮಾಡೋದಕ್ಕೆ ಟೈಮ್ ತೆಗೆದುಕೊಂಡೇ ತೆಗೆದುಕೊಳ್ಳುತ್ತೆ. ಎಸ್ಪೆಷಲಿ ಗ್ರೂಪ್ ಬಿ ಪರೀಕ್ಷೆ ಕಳೆದ ವರ್ಷ ಅಂದರೆ ಈ ವರ್ಷ ಜನವರಿ ಮತ್ತು ಮಾರ್ಚಲ್ಲಿ ನಡೆದಿರುವಂಥದ್ದು. ಅದರಲ್ಲೂ ಇನ್ನೊಂದು ಪ್ರಕಟಣೆ ಬಂದಿದೆ ಇತ್ತೀಚೆಗೆ, ನೋಡಿದ್ರೆ ಅನ್ಕೊಳ್ತೀನಿ, ಗ್ರೂಪ್ ಬಿ ಪರೀಕ್ಷೆ ರಿಲೇಟೆಡು ಕಡ್ಡಾಯಕರಣ ಪರೀಕ್ಷೆ ಅಂದರೆ ಆ ಪರೀಕ್ಷೆ ಬರೆದವರಲ್ಲಿ ಯಾರಿಗೆ ಕಡ್ಡಾಯಕರಣ ಪರೀಕ್ಷೆಯಿಂದ ವಿನಾಯಿತಿ ಇಲ್ಲ ಅಂಥವ್ರು ಅಗೇನ್ ಪರೀಕ್ಷೆ ಬರೀಬೇಕೀಗ. ಸೊ ಅದು ಹಾಲ್ ಟಿಕೆಟ್ ಕೂಡ ಬಂದಿದೆ, ಯಾರಿಗೆಲ್ಲ ಬಂದಿದೆ ಅವ್ರು ಪರೀಕ್ಷೆ ಬರೀತಾ ಇದ್ದಾರೆ. ಹಾಗಾಗಿ ಈ ಕಡ್ಡಾಯಕರಣ ಪರೀಕ್ಷೆಯನ್ನ ಬರೆದ ನಂತರ ಇದು ಕೂಡ ರಿಸಲ್ಟನ್ನ ಅಂದ್ರೆ ಅದ್ರ ವ್ಯಾಲ್ಯೂಯೇಷನ್ ಪ್ರಕ್ರಿಯೆ ಕೂಡ ಮಾಡ್ತಾರೆ. ಒಟ್ಟಾರೆ ಫಸ್ಟ್ ಕಡ್ಡಾಯಕರಣ ರಿಸಲ್ಟ್ ಬರುತ್ತೆ, ಆಮೇಲೆ ನಮ್ಮ ಒಂದು ಸ್ಪರ್ಧಾತ್ಮಕ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆ ಫಲಿತಾಂಶ ಅನೌನ್ಸ್ ಆಗುತ್ತೆ. ಹಾಗಾಗಿ ಎರಡು ತಿಂಗಳು ನೀವು ಕಾಯಲೇಬೇಕು, ಅದು ಅನಿವಾರ್ಯ ಪರಿಸ್ಥಿತಿ. ಈ ಕೆ ಪಿ ಎಸ್ ಸಿ ಆಸ್ಪಿರೆಂಟ್ಸ್ಗಳಿಗೆ ಇದೊಂದು ದೊಡ್ಡ ಮಟ್ಟದ ಒಂದು ಏನಂತಾರೆ ಈ ರೀತಿ ಹೊಡೆತ, ಒಂದು ರೀತಿ ಹಂಗೆ ಆಗಿದೆ. ಪ್ರತಿ ಬಾರಿ ಕೂಡ ಪರೀಕ್ಷೆ ಬರೆದ್ರು ಒಂದು ವರ್ಷ ಎರಡು ವರ್ಷ ಫಲಿತಾಂಶ ಕಾಯೋದು, ಅದಾದ್ಮೇಲೆ ಆರ್ಡರ್ ಕಾಪಿಗೆ ಮತ್ತೊಂದು ವರ್ಷ ಕಾಯೋದು, ಇದು ಸರ್ವೇ ಸಾಮಾನ್ಯ. ಅದು ಯಾವಾಗ ಬದಲಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ K P S C group B result related ತುಂಬಾ ಅಂದ್ರೆ ತುಂಬಾ ಪ್ರಶ್ನೆ ಬಂದಿದ್ದು. ಸೊ ನನಗೆ ಕಮೆಂಟಲ್ಲಿ ತುಂಬಾ ಪ್ರಶ್ನೆ ಒಂದು ವಿಷಯದ ಮೇಲೆ ಬಂದಾಗ ನನಗೆ ಅನ್ಸ್ಬಿಡೋದು ಇಮಿಡಿಯೇಟ್ ಆಗಿ ಏನಾದರೂ ಒಂದು ಮಾಹಿತಿಯನ್ನು ಕಲೆ ಹಾಕ್ಬೇಕು, ಹೆಂಗಾದ್ರೂ ಮಾಡಿ ತಿಳ್ಕೊಳ್ಬೇಕು. ಯಾಕಂದ್ರೆ ಆ ಎಬಿಲಿಟಿ ಇದೆ ಅನ್ನೋ ಒಂದು ಕಾರಣಕ್ಕೆ ನೀವು ನನ್ನ ಪ್ರಶ್ನೆ ಮಾಡ್ತೀರಾ. ಸೊ ಹಂಗಾಗಿ ನೀವು ಸುಮ್ಮನೆ ಇರೋದಕ್ಕಾಗಲ್ಲ, ಹೆಂಗಾದ್ರೂ ಆ ಮಾಹಿತಿಯನ್ನು ನಾವು ಹೆಕ್ಕಿ ತೆಗಿಬೇಕು, ನಿಮ್ಗೆ ತಿಳಿಸುವಂತ ಕೆಲಸವನ್ನು ಮಾಡಲೇಬೇಕು. ಇಲ್ಲದೆ ಹೊರತು ನೀವು ಕೂಡ ಗೊಂದಲದಲ್ಲಿ ಇರ್ತೀರಾ. ನಿಮ್ಮ ಗೊಂದಲಕ್ಕೆ ಪರಿಹಾರ ಸಿಗಲಿ, ಅದಕ್ಕೆ ಉತ್ತರ ಸಿಗಲಿ ಅಂತ ನನ್ನ ಕೇಳಿರ್ತೀರ ಅಂದಮೇಲೆ ನಾನು ಅದರ ಬಗ್ಗೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಸೊ ಹಂಗಾಗಿ ಮಾಡಿದ್ದೀನಿ. ಆ್ಯಂಡ್ ಅಪ್ಕಮಿಂಗ್ ಒಳ ಮೀಸಲಾತಿ ವಿಚಾರದ ಬಗ್ಗೆ ಕೂಡ ಒಂದು ಅಪ್ಡೇಟ್ ಇದೆ, ಅದು ಏನು ಅಂತ ಅನ್ನೋದೆಲ್ಲನ ನಾನು ನಾಳೆ ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಈ ಗ್ರೂಪ್ ಬಿ ರಿಸಲ್ಟ್ದಂತೂ ಇಷ್ಟು ಮಾಹಿತಿ ಇದೆ ಸದ್ಯಕ್ಕೆ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ಈಗ ಕೊಡೋದಕ್ಕೇನೂ ಇಲ್ಲ. ಬಟ್ ರಿಸಲ್ಟ್ ಅಂತೂ ಇನ್ನು ಎರಡು ತಿಂಗಳು, ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಸುಮ್ಮನೆ ಇದ್ದು ಬಿಡ್ಬೇಕು. ಈಗ ಏನು ಮಾಡೋಂಗಿಲ್ಲ. ಪರೀಕ್ಷೆ ಬರೆದವ್ರು ನಾವು, ಆ ಕಾಯೋರು ನಾವು, ಕಡೆಗೆ ಫಲಿತಾಂಶ ಪಡೆಯೋರು ನಾವು. ಏನು ಮಾಡ್ತೀರಾ? ಈ ನಿಧಾನಗತಿಯ ಪ್ರಕ್ರಿಯೆಯಿಂದ ಎಷ್ಟೋ ಜನರ ಒಂದು ಬದುಕು ಹೆಂಗಾಗ್ಬಿಟ್ಟಿದೆ ಅಂತಂದರೆ, ನಾವು ಪರೀಕ್ಷೆ ಬರೆದು ಪಾಸಾಗಿ ಹುದ್ದೆಗೆ ಹೋಗುವಷ್ಟರಲ್ಲಿ ಊರಲ್ಲಿರೋ ಜನ ನಮ್ಮ ಮೇಲೆ ನಂಬಿಕೆನೇ ಕಳ್ಕೊಂಡ್ಬಿಟ್ಟಿರ್ತಾರೆ. ಕೆ ಪಿ ಎಸ್ ಸಿ ಕೆಲವೊಂದು ಪರೀಕ್ಷೆಗಳು ಹಾಗೆ ಇರುತ್ತೆ. ಪರೀಕ್ಷೆ ಬರೆದು ಆಯ್ಕೆ ಆಗಿದ್ದೀನಿ ಅಂತಂದರೆ ಯಾವ್ದಪ್ಪ ಜಾಬ್ಗೆ ಹೋಗ್ತೀಯಾ ಅಂತ ಅವ್ರು ಕೇಳ್ತಿರ್ತಾರೆ. ಅವ್ರಿಗೇನು ಗೊತ್ತಿಲ್ಲ ಪರಿಸ್ಥಿತಿ ಹಿಂಗಿದೆ ಅಂತ. ಒಂದು ಆರ್ಡರ್ ಕಾಪಿ ಬಂದು ನಮ್ಮ ಕೈ ಸೇರಿ ನಾವು ಜಾಯ್ನ್ ಆಗೋಷ್ಟರಲ್ಲಿ ಆಲ್ಮೋಸ್ಟು ಊರಲ್ಲಿ ಕೆಲವರು ಮದುವೆ ಆಗಿ ಮಕ್ಕಳಾಗ್ಬಿಟ್ಟಿರುತ್ತೆ ಅಂತ ಪರಿಸ್ಥಿತಿ ಇದೆ. ನಾನು ಸ್ವತಃ ಇದನ್ನು ಅಂದರೆ ಪರ್ಸ್ನಲಿ ಕೆಲವೊಂದು ವ್ಯಕ್ತಿಗಳ ಜೀವನದಲ್ಲಿ ನೋಡಿದ್ದೀನಿ. ಸೊ ಹಂಗಾಗಿ ಈ ವಿಷಯವನ್ನು ಹೇಳಬೇಕಾಯ್ತು. ಒಟ್ಟಾರೆ ಇಷ್ಟು ಮಾಹಿತಿ ಇದೆ. ಯಾವುದೇ ಮಾಹಿತಿ ಇರಲಿ, ಏನೇ ಡೌಟ್ ಇರಲಿ, ದಯವಿಟ್ಟು ಕಮೆಂಟ್ ಮಾಡಿ. ಆ ಕಮೆಂಟ್ಗೆ ಪ್ರಾಮಾಣಿಕವಾಗಿ ಸಾಧ್ಯವಾದಷ್ಟು ಉತ್ತರಿಸುವಂಥ ಕೆಲಸವನ್ನು ಮಾಡ್ತೀನಿ. ಧನ್ಯವಾದಗಳು.